ಇವತ್ತು ಇಲ್ಲಿ ಬಂದಿದ್ದ ಉದ್ದೇಶ ಇಪ್ಪತ್ತಾರನೇ ತಾರೀಕು ಯಾದಗಿರಿ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮದು ಈ ಅಲೆಮಾರಿ ಜಾತಿದಾಗ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳದ್ದು ಮುಖ್ಯವಾಗಿ ಏನಂದರೆ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸು ವರದಿ ಪ್ರಕಾರ ನಮಗೂ ಒಂದು ಪರ್ಸೆಂಟ್ ಕೊಡಬೇಕಂತ ಅವರು ಶಿಫಾರಸು ಮಾಡಿದರು. ಈಗ ಈ ಸ್ವರ ಇಲ್ಲದಂಥ, ಧ್ವನಿ ಇಲ್ಲದಂಥ ಈ ಸಮುದಾಯಗಳನ್ನು ತೊಗೊಂಡೋಗಿ ಸಿದ್ದರಾಮಯ್ಯನವರು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ಅವರು ತೊಗೊಂಡಿದ್ದು ತೀರ್ಮಾನ, ಈ ಬಲಾಢ್ಯ ಸಮುದಾಯಗಳಾಗಿರುವಂಥ ಮತ್ತು ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಈ ಸಮುದಾಯಗಳ ಜೊತೆ ನಮ್ಮನ್ನು ಹೋಗಿ ಅದ್ರಾಗ ಹಾಕಿದ್ದು, ಇದು ನಾವು ಭಾಳ ಖಂಡಿಸ್ತೀವಿ ಇದಕ್ಕೆ. ಯಾಕಂದರೆ ಅಲೆಮಾರಿಗಳಂದರೆ ಇನ್ನೂ ಅವ್ರಿಗೆ ಸ್ವಂತ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ. ಇಂಥ ಸಮುದಾಯಗಳನ್ನ ತೊಗೊಂಡೋಗಿ ಇನ್ನು ಈಗಲೂ ಇನ್ನೂ ಕವದಿ ಜೋಪಡಿದಲ್ಲೇ ವಾಸ ಮಾಡ್ತಕ್ಕಂಥ ಸಮುದಾಯಗಳಿವೆ. ಈಗ ನಮ್ಮ ಮಕ್ಕಳು ಓದಬೇಕು, ವಿದ್ಯೆ ಉದ್ಯೋಗ ಪಡಬೇಕಾದ್ರೆ, ಎಜುಕೇಷನ್ ಮಾಡಿಸ್ಬೇಕಾದ್ರೆ, ಈಗ ನಮ್ಮ ಅಲೆಮಾರಿ ಮಕ್ಕಳು ಓದಲಾರದ ಕಾರಣ ಏನಪ್ಪ ಅಂದರೆ ಅವ್ರಿಗೆ ಸ್ವಂತ ಮನೆ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಅವ್ರಿಗೆ ಏನು ಇಲ್ಲದ ಕಾರಣ ಅವ್ರ ಮಕ್ಕಳು ಓದಲ್ಲ. ಈಗ ಇಂಥ ಒಂದು ಅವಕಾಶ ಬಂದಾಗ ಈ ಅವಕಾಶವನ್ನು ತೊಗೊಂಡೋಗಿ ಇಲ್ಲದವ್ರು ತೊಗೊಂಡೋಗಿ ಇದ್ದವರಲ್ಲಿ ಹಾಕ್ತಾರಂದರೆ ಇದು ಇದು ಯಾವ ನ್ಯಾಯ ಅಂತ ನಮ್ಮದೊಂದು ಖಂಡಿಸ್ತೀವಿ. ಮತ್ತೊಂದು ಇನ್ನು ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ಏನನ್ನ ಒಂದು ಒಳ್ಳೆ ನಿಜವಾಗಿ ಅಲೆಮಾರಿಗಳ ಮೇಲೆ ದಯಾ ಕನಿಕರ ಇದ್ದಿದ್ದರೆ ಅವ್ರು ಈ ಥರ ಮಾಡೋದು ಭಾಳ ತಪ್ಪು. ಅವರೇ ಅಲೆಮಾರಿಗಳ ದಯೆ ತೋರಿಸಿದ್ರು ಯಾವಾಗ ಎರಡು ಸಾವಿರ ಹದಿನಾರದಾಗ ನಮ್ಗೆ ಕೋಶ ಮಾಡಿದ್ದವ್ರು ಅವರೇ. ಎರಡು ಸಾವಿರ ಹದಿನೆಂಟದಾಗ ಒಂದು ನಿಗಮ ಮಾಡಿದರು. ನಿಗಮ ಮಾಡಿ ಒಂದು ಕೋಶ ಮಾಡಿ ಒಂದು ನಿಗಮ ಮಾಡಿ ಏನಂತ ನೋಡು, ಗಂಗಳದಾಗ ಅನ್ನ ಹಾಕಿದಂಗೆ ಹಾಕಿ ಸಡಲ್ ಅಂತ ಅದ್ರಾಗ ಮಣ್ಣು ಹಾಕಿದರೆ ಅದು ತಿನ್ಲಕ್ಕೆ ಬರ್ತದೆ. ಈಗ ನಿಮ್ಮ ನಿನ್ನನ್ನು ಎಷ್ಟೋ ಆರಾಧಿಸ್ತೀವಿ ನಾವು. ಎರಡು ಸಾವಿರ ಹದಿನಾರದ ಕೋಶ ಮಾಡಿದಾಗ ನಮ್ಮ ಪಾಲಿಗಿಂತ ದೇವರಂತ ಮಾಡಿದ್ದೀವಿ. ಆದರೆ ಆ ದೇವರಂದು ಇನ್ನೂ ಪೂಜೆಗೂ ಸರಿಗೆ ಮಾಡಿಲ್ಲ, ಅಷ್ಟೊತ್ತಿಗೆ ನೀವು ಮಣ್ಣು ಹಾಕಿಬಿಟ್ರಲ್ಲ. ಇವತ್ತು ನಮ್ಮ ಅಲೆಮಾರಿಗಳಿಗೆ ಎಷ್ಟು ಪರಿಸ್ಥಿತಿ ಅಂದರೆ, ಮತ್ತೆ ನಮ್ಮ ಹುಡುಗರು ಈಗ ಮತ್ತೆ ಸ್ಕೂಲ್ಗೆ ಹೋಗೋದು ಬಿಟ್ಟು ಆ ಬ್ಯಾಗ್ಗಳೆಲ್ಲ ಮನ್ಯಾಗಿಟ್ಟು ಈಗ ಮತ್ತೆ ಭಿಕ್ಷೆ ಬೇಡಕ್ಕೆ ಕಲಿಸ್ಬೇಕಾಗಿದೆ. ಯಾಕಂದರೆ ನಮ್ಮ ಹುಡುಗರು ಭಿಕ್ಷೆ ಬೇಡಿದ್ರೆ ಮಧ್ಯಾಹ್ನ ತನಕ ಒಂದು ಸರ್ ಸಣ್ಣ ಸಣ್ಣ ಹುಡುಗರು ಒಂದು ನೂರು ಇನ್ನೂರು ರೂಪಾಯಿ ರೊಕ್ಕ ಭಿಕ್ಷೆ ಬೇಡ್ಕೊಂಡು ಬರ್ತಾರೆ. ಯಾಕೆ ಅಲೆಮಾರಿಗಳ ಅಲ ಅಳೆದಾಡ್ಬ ಅಳೆದಾಡಬಾರ್ದು, ಹಳ್ಳಿ ಹಳ್ಳಿ ತಿರುಗಾಡಬಾರ್ದು, ಶತಶತಮಾನದಿಂದ ಬಂದಿದ್ದಂಥ ಈ ವೃತ್ತಿಗಳನ್ನ ತಳಬಿಟ್ಟು ಮತ್ತೆ ಇವರು ಎಜುಕೇಷನ್ದಾಗ ಹಾಕಬೇಕು, ಅವ್ರು ಓದಬೇಕು. ಆ ಓದಿ ಉದ್ಯೋಗ ಉದ್ಯೋಗ ಮಾಡಿದಾಗ ನಾವು ಏನಾರು ಈಕ್ವಲ್ ಆಗ್ತೀವಿ ಸರ್ ಸಮಾಜದಲ್ಲಿ. ನಮಗಂತೂ ನೋಡಿ ಸರ್, ಅಲೆಮಾರಿಗಳಾಗ ಸಾಮಾಜಿಕ ನ್ಯಾಯ ನಮ್ಗೆ ಆಗಿಲ್ಲ, ಸಾಮಾಜಿಕ ಅನ್ಯಾಯ ಆಗಿದೆ. ಸಿದ್ದರಾಮಯ್ಯನವರು ಪ್ರತಿ ಮೀಟಿಂಗ್ದಲ್ಲಿ ಆಗಲಿ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳ್ತಿರ್ತಾರೆ, ನಾನು ಸಾಮಾಜಿಕ ನ್ಯಾಯ ಮಾಡ್ತೀನಿ, ನಾನು ಹಿಂದುಳಿದ ಮಂದಿ ಸಂಗಡ ಇರ್ತೀನಿ, ನಾನು ಅಹಿಂದ ಅಂತ ಹೇಳ್ತೀನಿ ಅಂತ ಈ ಥರ ಹೇಳೋದಲ್ಲ. ಈಗ ಸಮಯ ಬಂದದಲ್ಲ, ಮಾಡಿ ತೋರಿಸ್ರಿ.
ಒಂದು ವೋಟ್ ಬ್ಯಾಂಕ್ಗೋಸ್ಕರ, ಒಂದು ವೋಟ್ ಬ್ಯಾಂಕ್ ಆಸೆಪಟ್ಟು ಈ ಥರ ಅಲೆಮಾರಿಗಳನ್ನು ಬಲಿ ಕೊಡೋದು ಸಿದ್ದರಾಮಯ್ಯನವರಿಗೆ ಸೂಕ್ತ ಅಲ್ಲ. ಅದಕ್ಕಾಗಿ ಏನಾದರೂ ಏನು ಪ್ರತಿಯೊಂದು ಜಿಲ್ಲೆದಲ್ಲಿ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಈಗ ಎರಡನೇ ತಾರೀಕು ನಾವು ಡಿಲ್ಲಿಗೂ ನಾವು ಹೊಂಟೀವಿ, ಚಲೋ ಡಿಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ರಾಹುಲ್ ಗಾಂಧಿ ಹೈಕಮಾಂಡ್ ಇದ್ಗೂ ಒಂದು ಮಾತು ಹೇಳಿಸ್ಬೇಕಂತ. ಏನಾದರೂ ಇದು ಇದು ನಮ್ಗೆ ಒಂದು ಪರ್ಸೆಂಟ್ ಬರೋ ತನಕಂತೂ ನಮ್ಮ ಹೋರಾಟ ನಿಂದ್ರಲ್ಲ. ಹೆಚ್ಚು ಕಮ್ಮಿ ಆದರೆ ನಮ್ಮ ಹುಡುಗರು ಎಲ್ಲರನ್ನೂ ಭಿಕ್ಷಾಟನಕ್ಕೂ ಕಳಿಸ್ತೀವಿ. ಅವ್ರಿಗೆ ನಾನು ಒಂದೇ ಫ್ರೀಡಮ್ ಪಾರ್ಕ್ದಲ್ಲಿಗೂ ನಾನು ಒಂದು ಪ್ರಶ್ನೆ ಕೇಳೀನಿ ಸಿದ್ದರಾಮಯ್ಯನವ್ರಿಗೆ, ಅವರು ಒಂದು ಮೀಟಿಂಗ್ ಕರೆದಾಗ, ಸರ್ ನಿಮ್ಗೆ ನಿಜವಾದ ಅಲೆಮಾರಿಗಳ ಮೇಲೆ ದಯೆ ತನಕ ನಮ್ಮವ್ರಿಗೆ ಒಂದು ಪರ್ಸೆಂಟ್ ಮಾಡಿಕೊಡ್ರಿ, ಇಲ್ಲ ನಮ್ಮವ್ರಿಗೆ ಅಲೆಮಾರಿಗಳ ಇಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ಎಲ್ಲ ಅಲೆಮಾರಿಗಳಿಗೆ ಭಿಕ್ಷಾಟನೆ ಮಾಡ್ಲಿಕ್ಕೆ ಮತ್ತೆ ನೀವು ಪರ್ಮಿಷನ್ ಕೊಡ್ರಿ. ಮತ್ತು ಅರಣ್ಯದಲ್ಲಿ ಅವ್ರು ನಮ್ಮ ಅಲೆಮಾರಿಗಳದ್ದು ಒಂದು ಪದ್ಧತಿ ಏನಂದರೆ, ಅಡಿವಾಗ ಪ್ರಾಣಿ ಪಕ್ಷಿಗಳನ್ನ ಹಿಡ್ಕೊಂಡು ತಿಂದು ಜೀವನ ಮಾಡ್ತಕ್ಕಂಥ ಅಲೆಮಾರಿಗಳು. ಈಗ ಅದೊಂದು ಸ ಅದೊಂದು ಪರ್ಮಿಷನ್ ಕೊಡ್ರಿ. ಯಾಕಂದರೆ ವನಜೀವಿಗಳೆಲ್ಲ ಹಿಡ್ಕೊಂಡು ನೀವು ಆರಾಮ್ಸೆ ತಿನ್ಬೋದು. ಯಾಕಂದರೆ ಕೌಜು ಉಡ ಇಂಥವೆಲ್ಲ ಹಿಡ್ಕೊಂಡು ಬಂದು ನೂರು ರೂಪಾಯಿ ಎರಡು ನೂರು ರೂಪಾಯಿಗೊಂದು ಮಾರ್ಕೊಂಡು ಅದರಿಂದ ಬಂದಂಥ ಹಣದಿಂದ ಜೀವನ ಮಾಡೋರು. ಈಗ ನೀವೇ ಕಾನೂನು ಏನು ತಂದಿರಿ, ವನಜೀವಿಗಳನ್ನ ಇಡಬಾರ್ದು, ಓಕೆ, ಅದು ನಾವು ಬಿಟ್ಟಿವಿ, ನಾವು ಬಿಡಿಸೀವಿ, ಭಿಕ್ಷಾಟನೆ ಮಾಡಬಾರ್ದು, ಅದಕ್ಕಾಗಿ ತಂದಿರಿ. ಎಲ್ಲೇನು ಭಿಕ್ಷೆ ಬೇಡ ತಿಂದರೆ ಅವ್ರು ತೊಗೊಂಡೋಗಿ ಒಳಗಾಗ್ತೀರಿ. ಮತ್ತು ಅದು ಕಂಟ್ರೋಲ್ ಮಾಡಿದ್ರಿ, ಇದು ಕಂಟ್ರೋಲ್ ಮಾಡಿದ್ರೆ ಮತ್ತು ನಮ್ಗೆ ದಾರಿ ತೋರಿಸ್ಬೇಕಲ್ಲ ಬತ್ತಿ ಬದುಕಲಿಕ್ಕಂತ. ಅವು ಅಷ್ಟೆಲ್ಲ ಕೇಳಿದ ಮೇಲೆ ನೀವು ಒಂದು ಕೋಶ ಮಾಡಿದ್ರಿ, ಕೋಶ ಮಾಡಿದ ಮೇಲೆ ಒಂದು ನಿಗಮ ಮಾಡಿದ್ರಿ, ನಿಗಮ ಮಾಡಿದ್ಮೇಲೆ ಈಗೇನು ಒಂದು ತೊಗೊಂಡೋಗಿ ನೂರ ಇಪ್ಪತ್ತು ಕಿಲೋ ಇದ್ದಂಥ ಒಂದು ಫೈಲ್ವಾನ್ ಸಂಗಡ ನಲ್ವತ್ತು ಕಿಲೋ ಇದ್ದಂಥ ಒಂದು ಬಲಹೀನ ಆಗಿರುವಂಥ ಅಲೆಮಾರು ತೊಗೊಂಡೋಗಿ ಕುಸ್ತಿ ಬಿಟ್ರೆ ಅವನು ಗೆದ್ದಂಗಾನೆ. ಅವ್ರು ಬಲಿಷ್ಠರು, ಓಡೆವರು, ಅವ್ರಿಗೆಲ್ಲ ಇದೆ, ಅವ್ರಿಗೆ ಹೊಲ ಇದೆ, ಮನೆ ಇದೆ, ಅವ್ರಿಗೆ ನಾವು ಕಾಂಪ್ಟೆ ಮಾಡಲ್ಲ. ಆದರೆ ನಮ್ಮದು ನಾವು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ. ನಮ್ಮ ತಟ್ಟೆದಾಗ ಹಾಕಿರುವಂಥ ಅನ್ನವನ್ನು ನೀನು ಯಾಕೆ ಕಸ್ಕೊಂತಿದ್ದಿ? ಒಂದು ನಾಗಮೋಹನ್ ದಾಸ್ ವರದಿನೂ ನೀನು ಉಲ್ಲಂಘನೆ ಮಾಡಿದಿ. ಸುಪ್ರೀಂ ಕೋರ್ಟು ಇದ್ರಾಗ ಏನದ, ಹಿಂದುಳಿದಂಥ ಕಟ್ಟೆ ಕಡೆಗೆ ಇದ್ದಂಥ ವ್ಯಕ್ತಿಗಳನ್ನ ಗುರುತಿಸಿ ಅವ್ರಿಗೆ ಒಂದು ಪರ್ಸೆಂಟ್ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ. ನೀನು ಆರ್ಡ್ರನ್ನೂ ಒಳ್ಳೆ ಉಲ್ಲಂಘನೆ ಮಾಡ್ತಿದ್ದಿ, ವರದಿನೇ ಉಲ್ಲಂಘನೆ ಮಾಡಿದಿ, ಮತ್ತು ನಿನ್ನ ಮನಸ್ಸು ಬಂದಂಗೆ ಮಾಡಬೇಕಾದಿದ್ರೆ ಮತ್ತೆ ವರದಿ ಯಾಕೆ ಮಾಡಬೇಕು? ಈಗ ಇದು ಇದಕ್ಕೆ ನೂರೈವತ್ತು ಕೋಟಿ ಯಾಕೆ ಖರ್ಚು ಮಾಡಬೇಕು? ಎಲ್ಲ ಜನರ ರೊಕ್ಕ ತೊಗೊಂಡು ನೂರೈವತ್ತು ಕೋಟಿ ಖರ್ಚು ಮಾಡಿಸಿ ನೀನು ಶಿಫಾರಸು ಎಲ್ಲ ಬಂದಮೇಲೆ ಮತ್ತೆ ಅದು ಅದು ತಳ್ಳಾಕಿ ಮತ್ತು ನೀನು ಸ್ವಂತ ನಿರ್ಣಯ ತೊಗೊತೀನಿ ಅಂದರೆ ಇದು ಕಳ್ಳಾಟ ಅಲ್ಲೇನು? ಅದಕ್ಕಾಗಿ ನಾವು ಸಿದ್ದರಾಮಯ್ಯನವ್ರಿಗೆ ಇದೇ ನಮ್ಮ ನಾವು ಒಂದೇ ಹೇಳ್ತೀವಿ, ತಟ್ಟೆದಾಗ ಅನ್ನ ಇಟ್ಟು ಅದ್ರಾಗ ಮಣ್ಣು ಹಾಕಿದಲ್ಲ, ಹದಿನಾರದಾಗ ಹದಿನೆಂಟದಾಗ ಇದೇ ಅಲೆಮಾರಿ ಜನಾಂಗ ನಿನಗೆ ಆಶೀರ್ವಾದ ಮಾಡಿದ್ರು. ಏನಂತ? ಸಿದ್ದರಾಮಯ್ಯನವರೇ, ನೀವು ದೇವರು ನಿಮ್ಗೆ ಆಶೀರ್ವಾದ ಮಾಡಲಿ, ನಮ್ಮನಿಂದ ನಮ್ಮ ಮಕ್ಕಳಿಂದ ನಮ್ಮ ಅಲೆಮಾರಿಗಳಿಂದ ನಿಮ್ಗೆ ಆಶೀರ್ವಾದ ಸಿಗ್ಲಂತ.